ಆ, ಈ ವಿಡಿಯೋದಲ್ಲಿ ಒಂದಷ್ಟು ನಮ್ಮ ಸಬ್ಸ್ಕ್ರೈಬರ್ ಅಭ್ಯರ್ಥಿಗಳು ಕಾಮೆಂಟನ್ನು ಹಾಕಿದ್ರು. ನಾವು ಈಗಾಗಲೇ ಎರಡನೇ ಸುತ್ತಿನಲ್ಲಿ ಅಥವಾ ಒಂದನೇ ಸುತ್ತಿನಲ್ಲಿ ಸೀಟ್ಗಳನ್ನು ಪಡ್ಕೊಂಡಿದ್ದೇವೆ, ಆದರೆ ನಮಗೆ ಇವಾಗ ಟ್ರಾನ್ಸ್ಫರ್ ಹೋಗಬೇಕಾಗಿದೆ, ಅಂದರೆ ಕಾಲೇಜ್ ಬೇರೆ ಸ್ಕೂಲಿಗೆ ನಾವು ಟ್ರಾನ್ಸ್ಫರ್ ಹೋಗಬೇಕಾಗಿದೆ. ಸೊ ಇದರ ಬಗ್ಗೆ ಮಾಹಿತಿ ಕೊಡಿ ಅಂತ ಆ, ಒಂದು ವಿದ್ಯಾರ್ಥಿಗಳು ನನಗೆ ಕಾಮೆಂಟ್ಸನ್ನು ಹಾಕಿದ್ರು. ಸೊ ಅದಕ್ಕೆ ಸಂಬಂಧಿಸಿದಂಥ ಈ ಒಂದು ವಿಡಿಯೋ ಇರುತ್ತೆ. ಸೊ ಏನಂತಂದರೆ, ಕೆ ಇ ಮುಖಾಂತರ, ಸೊ ನೀವು ಕೆ ಇ ಮುಖಾಂತರ ಏನು ಒಂದು ಸೀಟ್ಗಳನ್ನು ಪಡ್ಕೊಂಡಿರ್ತೀರಿ, ಸೊ ಅವುಗಳನ್ನು ನೀವು ಸ್ವಯಂ ಇಚ್ಛೆಯಿಂದ ಹೋಗಿ ಅಡ್ಮಿಷನ್ ಮಾಡಿಸಿರ್ತೀರಿ. ಆದರೆ ಸೊ ಕಂಡೀಷನ್ ಏನಂತಂದರೆ, ಕೆ ಇ ಮುಖಾಂತರ ಹೋಗಿ ನೀವು ಅಡ್ಮಿಷನ್ ಏನು ಪಡ್ಕೊಂಡಿರ್ತೀರಲ್ಲ, ಸೊ ಆ ಒಂದು ಅಡ್ಮಿಷನ್ಸ್ ಮುಗಿದ ಮೇಲೆ, ಅಡ್ಮಿಷನ್ಸ್ ಪ್ರೊಸೆಸ್ ನೀವು ಅಡ್ಮಿಷನ್ ಆದಮೇಲೆ, ಸೊ ಅಲ್ಲಿಂದ ನೀವು ಬೇರೆ ಸ್ಕೂಲ್ಗಳಿಗೆ ಹೋಗಲಿಕ್ಕೆ ಬರೋದಿಲ್ಲ. ಯಾಕಂತಂದರೆ ಕೆ ಇ ಮುಖಾಂತರ ನಿಮ್ಮ ಡಾಟಾ ಏನಾಗಿರುತ್ತೆ, ಸ್ಕೂಲಲ್ಲಿ ಶೇರ್ ಆಗಿರುತ್ತೆ. ಅದನ್ನ ಫರ್ದರ್ ಸ್ಕೂಲಿಂದ ಬೇರೆ ಸ್ಕೂಲಿಗೆ ಟ್ರಾನ್ಸ್ಫರ್ ಅಂದರೆ ವರ್ಗಾವಣೆ ಮಾಡ್ಕೊಳ್ಳಿಕ್ಕೆ ಸ್ಕೂಲ್ ಟು ಸ್ಕೂಲ್ ಮೊದಲನೇ ವರ್ಷದಲ್ಲಿ ಬರುವುದಿಲ್ಲ. ಹಾ, ಒಂದು ಕಂಡೀಷನ್ ಇದೆ. ಇನ್ ಕೇಸ್ ಆಫ್ ನೀವು ಒಂದು ವರ್ಷ ಓದಿ ನಿಮಗೆ ಬಲವಾದ ಒಂದು ಕಾರಣ ಇದ್ದರೆ ನೀವು ಮುಂದಿನ ವರ್ಷ ಅಂದರೆ ನೀವು ಆ, ಏ- ಏಳನೇ ತರಗತಿ ಆ, ಹೋಗಿರ್ತೀರಲ್ಲ ಅಥವಾ ಎಂಟನೇ ತರಗತಿ ಇದ್ದಾಗ ನಿಮಗೆ ಏನಾದರೂ ಒಂದು ಬಲವಾದ ಕಾರಣದಿಂದ ನಿಮಗೆ ಟ್ರಾನ್ಸ್ಫರ್ ಅನ್ನು ತಗೋಬಹುದು. ಅದನ್ನು ಹೊರತುಪಡಿಸಿದರೆ ನಿಮಗೆ ನೀವಾಗಿಯೇ, ಅಂದ್ರೆ ಇವಾಗ ಏನು ಕೌನ್ಸಿಲಿಂಗ್ ಮುಖಾಂತರ ನೀವು ಹೋಗಿದ್ದೀರಿ, ನೀವಾಗಿಯೇ ಸ್ಕೂಲ್ಗಳನ್ನ ಬದಲಾವಣೆ ಮಾಡ್ಕೊಳ್ಳಿಕ್ಕೆ ಬರೋಂಗಿಲ್ಲ. ಓಕೆ, ಇದೊಂದು ಕಂಡೀಷನ್ ಇದೆ. ಯಾಕಂತಂದ್ರೆ ಅದು ಡೈರೆಕ್ಟ್ ಕೀ ಮುಖಾಂತರ ಸ್ಕೂಲ್ಗಳಿಗೆ ಡಾಟಾ ಶೇರ್ ಆಗಿರುತ್ತೆ. ಸೊ ಶೇರ್ ಆಗಿದ್ದ ಕಾರಣದಿಂದ ಇಲ್ಲೇನಾಗೋದಿಲ್ಲ ಅಂದ್ರೆ ನಿಮ್ಮ ಡಾಟಾ ಬೇರೆ ಸ್ಕೂಲಲ್ಲಿ ಸಿಗೋದಿಲ್ಲ. ಸೊ ಹಾಗಾಗಿ ಈಗ ಒಂದು ಟ್ರಾನ್ಸ್ಫಾರ್ಮೇಶನ್ ಮಾಡ್ಕೊಳ್ಳಿಕ್ಕೆ ಬರೋದಿಲ್ಲ. ಓಕೆ, ಆಮೇಲೆ ಇನ್ನೊಂದು ಏನಂತಂದ್ರೆ, ಆ, ನೀವೇನಾದರೂ ಮಾಡ್ಕೋಬೇಕಂತಂದ್ರೆ ಮಿನಿಮಮ್ ಒಂದು ವರ್ಷ ಅಥವಾ ಎರಡು ವರ್ಷ ಆದ್ರೂ ನೀವು ಒಂದು ಸ್ಕೂಲಲ್ಲಿ ಸ್ಟಡಿ ಮಾಡಿರಬೇಕು. ಆಮೇಲೆ ಸ್ಕೂಲಿನ ಪ್ರಾಂಶುಪಾಲರು ಮತ್ತು ಆ, ಏನಪ್ಪಾ ಅಂತಂದ್ರೆ ಬಿ ಯು ಅಲ್ಲಿರುವಂತಹ ಮೇಲಧಿಕಾರಿಗಳು, ಸಮಾಜ ಕಲ್ಯಾಣ ಅಧಿಕಾರಿಗಳು ಇವರೆಲ್ಲ ಕುಡ್ಕೊಂಡು ಏನ್ ಮಾಡ್ಬೇಕಂತಂದ್ರೆ ನಿಮ್ಗೆ ಏನಾದರೂ ಟ್ರಾನ್ಸ್ಫರ್ ಕೊಟ್ಟರೆ ಕೊಡಬೇಕು, ಇಲ್ಲಾಂದ್ರೆ ಕೊಡ್ಲಿಕ್ಕೆ ಬರೋದಿಲ್ಲ. ಓಕೆ, ಟೋಟಲ್ ಆಗಿ ಹೇಳೋದಾದ್ರೆ ಮುಚುವಲಿ ಟ್ರಾನ್ಸ್ಫರ್ ಮಾಡ್ಕೊಳ್ಳಿಕ್ಕೆ ಬರೋದಿಲ್ಲ ಈ ವರ್ಷದಲ್ಲಿ. ಅಂದ್ರೆ ಈ ವರ್ಷ ನೀವು ಅಡ್ಮಿಷನ್ ತಗೊಂಡಿದ್ದೀರಾ ಅಂದ್ರೆ ಮ್ಯೂಚುವಲ್ ಟ್ರಾನ್ಸ್ಫರ್ ತಗೊಳ್ಳಿಕ್ಕೆ ಬರೋದಿಲ್ಲ. ಆ ಥರ ಸಿಸ್ಟಮೇ ನಮ್ಮ ಕೆ ಮುಖಾಂತರ ಇರುವುದಿಲ್ಲ.